ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇನ್ನೊಬ್ರು ಯಾರು ಹೋಗ್ತಾರೆ?
जरा बंदावो.
ಆಳ ಆಳದಲ್ಲ ಆಳದಲ್ಲ.
ओ नमेजी जरा ये
काढ दिया बस.
ಮಾಮ.
काट दिए.
ಅಲ್ಲಿ ಕೊಡ್ತೀಯಾ? ಕಳ್ಸದಾ? ನಿಮ್ ಗಾಡಿಯಲ್ಲಿದೆ? ಟ್ಯಾಕ್ಸಿಯಲ್ಲಿ ತಗೊಂಡ್ ಬಂದ್ರಾ? ಯಾರ್ದಿದು? ಇಲ್ಲಪ್ಪ, ಗಾಡಿಯವರು. ಆಯ್ತು, ನೀನು ಬಾಡಿಗೆ ಕೊಟ್ಟವರಾ? ಎಷ್ಟು ನಾನು ಕೊಡ್ತೀನಿ. ಐವತ್ತು ಸಾವಿರ ಎಷ್ಟಪ್ಪ ಬಾಡಿಗೆ ನಿಂಗೆ? ಎಷ್ಟು ಗಾಡಿ ಬಂದಿದ್ಯಾ ನೀನು? ಒಂದೇ ಒಬ್ಬನೇನಾ? ಆವತ್ತಿಂದ ಇಲ್ಲೇ ಇದೆಯಾ ನೀನು? ಆವತ್ತಿಂದ ಇಲ್ಲೇ ಇದೆಯಾ? ಹಾಂ.
ಬನ್ನಿ, ಹಿಂದೆ ಬಂದಿರಿ, ಈ ಕಡೆ ಬನ್ನಿ, ಹಿಂದೆ ಬನ್ನಿ.
ಎಷ್ಟಾಯ್ತು? ಇಲ್ಲ, ಎಷ್ಟಾಯ್ತು? ಅದೇ ಊರವನ ನೀನು? ಅದೇ ಊರವನು. ಎಷ್ಟಾಯ್ತು ಬಾಡಿಗೆ? ಎಷ್ಟಾಯ್ತು ಅಂದಾಜು? ಅಂದಾಜು ಎಷ್ಟಾಯ್ತು? ನೀನು ಬಾಡಿಗೆ ಹೊಡೆದ್ರೆ ಎಷ್ಟಾಗ್ತದೆ? ಹಾಂ, ಇಲ್ಲೋ, ಈ ಗಾಡಿ ತಂದಿದೆಯಲ್ಲ, ಎಷ್ಟಾಗ್ತದೆ? ನಾಲ್ಕು ಸಾವಿರ ಅಂದ್ರೆ ಎಷ್ಟು ದಿನ ಆಯಿತು? ಮೂವತ್ತು ಸಾವಿರ ತಗೋ, ಒಂದು ಐವತ್ತು ಸಾವಿರ ನೀವು ಹೋಗು. ತಗೋ, ತಗೋ. ಹೋಗು. ಊಟ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಊಟಕ್ಕೆ ಕೊಟ್ಟಿದ್ದೀನಿ ನಾನು. ಆಯ್ತು, ಹೋಗು. ನಾನು ಆರಾಮಾಗಿ ಕರ್ಕೊಂಡು ಹೋಗು. ಆರಾಮಾಗಿ ಕರ್ಕೊಂಡು ಒ- ಒ- ಒಂದೇ ಗಾಡಿ ಬಂದಿದ್ದಾ? ಒಂದೇ ಗಾಡಿ ಬಂದಿದ್ದಾ? ಆಯ್ತು, ಆಯ್ತು.
ಇನ್ನೊಂದು ಗಾಡಿ ಮುಂದೆ ಸರ್.
ಇನ್ನೊಬ್ಬನ ಗಾಡಿ ಅವನಿಗೆ ನಾನು ಅಲ್ಲಿ ಬರುವಾಗ ಹೇಳಿ ಊರಿಗೆ, ಅವ್ನಿಗೂ ದುಡ್ಡು ಕೊಡ್ತೀನಿ ನಾನು.
ಹೋಗೋಣ ಹೋಗೋಣ.
ನಾನು ನಡಿಯಪ್ಪ, ಆಂಬುಲೆನ್ಸ್.
ಬನ್ನಿ, ಸ್ಟಾರ್ಟ್ ಮಾಡಿ ಗಾಡಿ.
ಕಾರಲ್ಲಿ ಹೋಗ್ತಾರೆ ಬಿಡು. ನಾನು ಬರ್ತೀನಿ, ಊರಿಗೆ ಬರ್ತೀನಿ ನಾನು. ಊರಿಗೆ ಬರ್ತೀನಿ, ಬರ್ತೀನಿ.
ಹಾಂ, ಮೂವ್ ಮಾಡು, ಮೂವ್ ಮಾಡು.
ಆಯ್ತು, ದೇವ್ರ ಒಳ್ಳೇದು ಮಾಡಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.